ಇವತ್ತಿನ ವಿಡಿಯೋದಲ್ಲಿ ನಾನು ದಪ್ಪ ಆಗೋದಕ್ಕೆ ನಾವು ನಾರ್ಮಲಾಗಿ ಯಾವ ರೀತಿಯ ರುಟೀನ್ಗಳನ್ನು ಫಾಲೋ ಮಾಡ್ಬೋದು ಹೆಲ್ದಿಯಾಗಿ ದಪ್ಪ ಆಗಬೇಕಂತಾದರೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ಯಾವಾಗಲೂ ಕೂಡ ನಾವು ದಪ್ಪ ಆಗಬೇಕು ಅಂತ ಆದರೆ ಪ್ರತಿದಿನ ಹೆಲ್ದಿ ಫುಡ್ ತಿನ್ನಬೇಕು. ತುಂಬ ನ್ಯೂಟ್ರಿಷನ್ಸ್ ಎಲ್ಲ ಇರುವಂಥದ್ದು, ಪೋಷಕಾಂಶಗಳೆಲ್ಲ ರೀತಿಯ ಪೋಷಕಾಂಶಗಳು ಇರುವಂತಹ ಫುಡ್ಡನ್ನು ತಿನ್ನಬೇಕು. ಅದರಲ್ಲಿ ಹಣ್ಣು, ತರಕಾರಿ, ಕಾಳು, ಬೇಳೆಗಳು, ಸೊಪ್ಪು ಎಲ್ಲವೂ ಕೂಡ ಇನ್ಕ್ಲೂಡ್ ಆಗಿರಬೇಕಾಗತ್ತೆ. ಎಸ್ಪೆಷಲಿ ಪ್ರೋಟೀನ್ ಎಲ್ಲ ಜಾಸ್ತಿ ಇರುವಂತಹ ಫುಡ್ ತಿಂದರೆ ತುಂಬಾ ಒಳ್ಳೆಯದು. ಇದರಿಂದಾಗಿ ನೋಡೋಕ್ಕೆ ನಾವು ದಪ್ಪ ಅನಿಸಿಲ್ಲ ಆದರೂ ಕೂಡ ಆರೋಗ್ಯಕರವಾಗಿ ನಮ್ಮ ವೆಯ್ಟ್ ಜಾಸ್ತಿ ಆಗಿರುತ್ತೆ. ಇನ್ನು ಸೆಕೆಂಡ್ ಒನ್ ಅಂತ ಹೇಳಿದರೆ, ಹಾಲು ಚೆನ್ನಾಗಿ ಕುಡಿಬೇಕಾಗತ್ತೆ. ಪ್ರತಿದಿನ ಹಾಲನ್ನು ಚೆನ್ನಾಗಿ ಕುಡಿಬೇಕು ದಪ್ಪ ಆಗಬೇಕು ಅಂತ ಅಂದ್ಕೊಳ್ಳೋರು. ಹಾಲಿಗೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಬೆನಿಫಿಟ್ ಜಾಸ್ತಿ. ಆ್ಯಕ್ಚುಲಿ ಖರ್ಜೂರದ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಬಹುದು. ಬೆಲ್ಲ, ಎಸ್ಪೆಷಲಿ ಜೋನಿ ಬೆಲ್ಲ ಬರುತ್ತಲ್ಲ, ಲಿಕ್ವಿಡ್ ಫಾರ್ಮಲ್ಲಿ ಇರುತ್ತೆ, ಆ ಬೆಲ್ಲವನ್ನು ಕೂಡ ಆ್ಯಡ್ ಮಾಡಿಕೊಂಡು ಕುಡಿಬಹುದು. ಸೊ ಇದೆಲ್ಲ ತುಂಬಾ ಒಳ್ಳೆಯದು, ಹಾಲಿಗೆ ಇನ್ನೂ ಪೋಷಕಾಂಶಗಳನ್ನು ಜಾಸ್ತಿ ಕೊಡುತ್ತೆ ಇದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿ ಜಾಸ್ತಿ ತಿನ್ನಬೇಕಾಗುತ್ತೆ. ಬೇರೆ ಬೇರೆ ರೀತಿಯ ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಎಲ್ಲವುಗಳನ್ನು, ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ಗಳನ್ನು ತಿನ್ನಬೇಕು. ಎಸ್ಪೆಷಲಿ ದ್ರಾಕ್ಷಿನ ರಾತ್ರಿ ನೆನೆಸಿ ಇಟ್ಟು ನೀರಲ್ಲಿ ಬೆಳಿಗ್ಗೆ ಎದ್ದು ಆ ನೀರನ್ನು ಕುಡಿಯೋದ್ರ ಜೊತೆಗೆ ಆ ದ್ರಾಕ್ಷಿಯನ್ನು ಕೂಡ ತಿನ್ನಬೇಕು. ಇದರಿಂದಾಗಿ ಕೂಡ ಆರೋಗ್ಯಕರವಾಗಿ ನಾವು ವೆಯ್ಟನ್ನು ಜಾಸ್ತಿ ಮಾಡ್ಕೊಳ್ಬಹುದು. ಇನ್ನೊಂದು, ತುಂಬ ಜನಕ್ಕೆ ಕಾಫಿ ಟೀ ಎಲ್ಲ ಕುಡಿಯುವಂಥ ಅಭ್ಯಾಸ ಇರುತ್ತಲ್ವ, ಸೊ ಅದನ್ನು ಆದಷ್ಟು ಮಟ್ಟಿಗೆ ಅವಾಯ್ಡ್ ಮಾಡಿಕೊಂಡು ಆ ಟೈಮಲ್ಲಿ ಕಾಫಿ ಟೀ ಕುಡಿಯುವ ಬದಲಾಗಿ ಮಿಲ್ಕ್ ಶೇಕ್ ಅಥವಾ ಹಣ್ಣಿನ ರಸಗಳನ್ನು, ಜ್ಯೂಸ್ಗಳನ್ನೆಲ್ಲ ಕುಡಿಯುವ ಅಭ್ಯಾಸ ಮಾಡ್ಕೊಳ್ಬಹುದು. ಇದರಿಂದಾಗಿ ಕೂಡ ನಮಗೆ ವೆಯ್ಟ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಅದರಲ್ಲಿ ಬೇಕಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಿದ್ದೆ ಕೂಡ ಕರೆಕ್ಟಾಗಿ ಬೇಕಾಗುತ್ತೆ. ನಾವು ದಪ್ಪ ಆಗಬೇಕು ಅಥವಾ ವೆಯ್ಟ್ ಜಾಸ್ತಿ ಆಗಬೇಕು ಅಂತಾದರೆ ನಿದ್ದೆ ಕರೆಕ್ಟಾಗಿ ಇಲ್ಲ ಆದರೆ ಕೂಡ ನಾವು ಸಣ್ಣ ಆಗ್ಬೋದು ಅಥವಾ ನಮಗೆ ಆರೋಗ್ಯದ ಮೇಲೆ ಬೇರೆ ಬೇರೆ ರೀತಿಯ ಪರಿಣಾಮಗಳನ್ನು ಬೀರಬಹುದು. ಅದಕ್ಕಾಗಿ ಪ್ರತಿದಿನ ಆದಷ್ಟು ಸರಿಯಾದ ಸಮಯಕ್ಕೆ, ಅಂದರೆ ಒಂದೇ ಕರೆಕ್ಟಾದ ಟೈಮ್ಗೆ ಮಲ್ಕೊಳ್ಳೋದು, ಒಂದೇ ಟೈಮ್ಗೆ ಏಳೋದು, ಹಾಗೆ ಲಿಮಿಟೆಡ್, ಎಷ್ಟು ನಮಗೆ ಜಾಸ್ತಿನೂ ಅಲ್ಲ ಅಥವಾ ಕಡ್ ತುಂಬ ಕಡಿಮೆ ಕೂಡ ಅಲ್ಲ, ಕರೆಕ್ಟಾಗಿ ಎಷ್ಟು ನಿದ್ದೆ ಬೇಕು ಒಂದು ಆರೋಗ್ಯವಂತ ಮನುಷ್ಯನಿಗೆ ಅನ್ನುವಷ್ಟು ನಿದ್ದೆಯನ್ನು ಕೂಡ ಮಾಡಬೇಕಾಗತ್ತೆ. ಇನ್ನೊಂದು ಹೇಳಬೇಕಂತ ಹೇಳಿದರೆ ಎಕ್ಸಸೈಸ್ ಮಾಡೋದು. ಎಕ್ಸಸೈಸ್ ಅಂದ ಕೂಡಲೇ ವೆಯ್ಟ್ ಕಡಿಮೆ ಆಗುತ್ತೆ ಅನ್ನೋದು ಬೇಕಾಗಿಲ್ಲ. ಯಾಕಂತ ಹೇಳಿದರೆ ನಾವು ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋಷ್ಟು ಎಕ್ಸಸೈಸ್ ಮಾಡಬೇಕಂತ ಇಲ್ಲ. ಕೆಲವೊಂದು ಎಕ್ಸಸೈಸ್ಗಳು, ಎಸ್ಪೆಷಲಿ ಯೋಗ ಎಲ್ಲ ಮಾಡಿದಾಗ ಏನಾಗುತ್ತೆ, ಬೋನ್ ವೆಯ್ಟ್ ಜಾಸ್ತಿ ಆಗುತ್ತೆ. ಹಾಗೆಯೇ ನಮಗೆ ದೇಹದಲ್ಲಿ ನಮ್ಮ ಹೈಟ್ಗೆ ಕರೆಕ್ಟಾಗಿ ಎಷ್ಟು ವೆಯ್ಟ್ ಬೇಕು ಅದನ್ನು ಮೇಂಟೈನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ ಥರ ಎಕ್ಸಸೈಸ್ಗಳನ್ನು, ಯೋಗಾಸನಗಳನ್ನು ನಾವು ಮಾಡ್ಬೋದು.
ಆರೋಗ್ಯಕರವಾಗಿ ದಪ್ಪವಾಗಬೇಕು, ಬೇಗನೆ ದಪ್ಪ ಆಗಬೇಕು ಅನ್ನೋರು ಈ ಥರ ಟಿಪ್ಸ್ಗಳನ್ನು ಕರೆಕ್ಟಾಗಿ ಫಾಲೋ ಮಾಡಿದರೆ ತುಂಬಾ ಹೆಲ್ದಿಯಾಗಿ ಕೂಡ ಇರಬಹುದು, ವೆಯ್ಟ್ ಕೂಡ ಜಾಸ್ತಿ ಮಾಡ್ಕೊಳ್ಬಹುದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.